ಮಧ್ಯಮ ಕುಟುಂಬ ವರ್ಗದಲ್ಲಿ ಕೆಲವು ಸಾಮಾನ್ಯ ಸಮಸ್ಯೆಗಳನ್ನು ನಾವು ನೋಡುತ್ತಿರುತ್ತೇವೆ. ಅದರಲ್ಲಿ ಪತಿಪತ್ನಿಯರ ನಡುವೆ ಆಗುವಂತಹ ಕಲಹಗಳು. ಕೆಲವು ಬಾರಿ ಬೇಜವಾಬ್ದಾರಿಯುತ ಗಂಡನಿಂದ ಪತ್ನಿಯು ಬೇಸತ್ತಿರುತ್ತಾಳೆ. ಆ ಬೇಜವಾಬ್ದಾರಿತನದಲ್ಲಿ ಕೆಲಸಕ್ಕೆ ಹೋಗದೇ ಇರುವುದು, ಒಂದು ವೇಳೆ ಕೆಲಸಕ್ಕೆ ಹೋದರೂ ಕೂಡ ಪ್ರತಿನಿತ್ಯ ಕುಡಿದುಕೊಂಡು ಬರುವುದು, ಮನೆಯಲ್ಲಿ ಜವಾಬ್ದಾರಿ ಇಲ್ಲದೆ, ಮನೆ ಖರ್ಚಿಗೂ ದುಡ್ಡು ಕೊಡದೆ, ಮನೆಗೆ ಬೇಕಾದ ಅಗತ್ಯ ವಸ್ತುಗಳನ್ನು ಕೂಡ ಪೂರೈಸದೆ ಇರುವ ಈ ಬೇಜವಾಬ್ದಾರಿತನ ಗಂಡಸು ಒಂದು ಕಡೆಯಾದರೆ, ಪರಸ್ತ್ರೀ ಸಹವಾಸದಿಂದ ಮನೆಯನ್ನು ಹಾಳು ಮಾಡಿಕೊಳ್ಳುವ ಮತ್ತೊಂದು ಗಂಡು ಜಾತಿ ಒಂದು ಕಡೆ ಇರುತ್ತೆ. ಇಂತಹ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಳ್ಳಲೇಬೇಕು. ಇಲ್ಲದಿದ್ದರೆ ಇದು ಕಾಲಕ್ರಮೇಣ ತುಂಬ ದೊಡ್ಡ ಮಟ್ಟದಲ್ಲಿ ಬೆಳೆದು ಹೋಗಿ ಯಾವುದೇ ಕಾರಣಕ್ಕೂ ಮನೆ ಅಭಿವೃದ್ಧಿ ಆಗುವುದಿಲ್ಲ. ಈ ಸಮಸ್ಯೆಗೆ ಪರಿಹಾರ ಏನು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಒಂದು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಫಾಲೋ ಮಾಡಿ. ಯಾವುದೇ ಒಂದು ಸಮಸ್ಯೆಗೆ ಪರಿಹಾರ ಮಾರ್ಗದರ್ಶನ ಬೇಕು ಅನ್ನುವುದಾದರೆ ಜ್ಯೋತಿಷ್ಯ ಶಾಸ್ತ್ರಜ್ಞರ ಒಂದು ಸಲಹೆ ಮತ್ತು ಮಾರ್ಗದರ್ಶನ ಅತಿ ಮುಖ್ಯವಾಗಿ ಇರುತ್ತೆ. ಅದಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ನಿಮ್ಮ ಬದುಕಿನ ಯಾವುದೇ ಒಂದು ಸಮಸ್ಯೆಗಳಿದ್ದರೂ ಉಚಿತವಾಗಿ ಸಮಸ್ಯೆಗೆ ಪರಿಹಾರವನ್ನು ನೀಡ್ತಾರೆ. ಇನ್ನು ನಿಮ್ಮ ಗಂಡ ಇಂತಹ ದುಷ್ಟಚಟಗಳಿಗೆ ದಾಸನಾಗಿದ್ದರೆ, ಪರಸ್ತ್ರೀ ಸಹವಾಸ ಮಾಡಿಕೊಂಡಿದ್ದರೆ, ಒಂದು ಸ್ವಲ್ಪವೂ ಜವಾಬ್ದಾರಿ ಇಲ್ಲದೆ ಮನೆ ನಡೆಸುವುದಕ್ಕೆ ಅವರಿಗೆ ಆಗದೇ ಇದ್ದರೆ ಈ ಪರಿಹಾರ ನಿಮಗಾಗಿ ಕೀರ್ತಿ ಪ್ರಸಾದ್ ಗುರುಗಳು ತಿಳಿಸಿಕೊಟ್ಟಿದ್ದಾರೆ. ಅವರು ಹೇಳಿರುವ ಪ್ರಕಾರ ಒಂದು ಮುಷ್ಟಿ ಕಲ್ಲುಪ್ಪಿನ ಜೊತೆಗೆ ಒಂದು ಲವಂಗ ಮತ್ತು ಒಂದು ಅರಿಶಿಣದ ಕೊಂಬು ಇಷ್ಟನ್ನು ತೆಗೆದುಕೊಂಡು ಕೆಂಪು ವಸ್ತ್ರದಲ್ಲಿ ಕಟ್ಟಿ ಒಂದು ಪುಟ್ಟ ಮಂತ್ರ ಇದೆ, ಮಹಾಕಾಳಿ ಮಂತ್ರ. ಈ ಮಹಾಕಾಳಿ ಮಂತ್ರವನ್ನು ಹೇಳುವ ಮೊದಲು ಶುಕ್ರವಾರ ಕಾಳಿ ಮಾತೆಗೆ ಕೆಂಪು ಬಣ್ಣದ ಹೂವನ್ನು ಅರ್ಪಿಸಿ, ಗಂಡನ ಇಂತಹ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ, ಇದರಿಂದ ಮನೆಗೆ ತುಂಬ ಕೆಟ್ಟದಾಗ್ತಾ ಇದೆ, ಮನೆ ಅಭಿವೃದ್ಧಿ ಆಗ್ತಾ ಇಲ್ಲ, ಅಭಿವೃದ್ಧಿ ಆಗಬೇಕು, ಜೀವನದಲ್ಲಿ ನಾವು ನಾಲ್ಕು ಜನಕ್ಕೆ ಸಮಕ್ಕೆ ಬದುಕಬೇಕು ಅಂತ ಭಕ್ತಿಯಿಂದ ಬೇಡಿ ಸರಿದಾರಿಗೆ ತರುವ ಜವಾಬ್ದಾರಿ ನಿನ್ನದು ತಾಯಿ ಅಂತ ಹೇಳಿ ಖಂಡಿತವಾಗಿಯೂ ಯಶಸ್ಸಾಗುತ್ತದೆ. ಮಹಾಕಾಳಿ ಮಂತ್ರವನ್ನು ಹೇಳಬೇಕು. ಓಂ ಮಹಾಕಾಳಿಕಾ ದೈವೈ ನಮಃ. ಈ ಮಂತ್ರವನ್ನು ಹೇಳುತ್ತಾ ಕೆಂಪು ವಸ್ತ್ರದಲ್ಲಿ ನಾವು ಈಗಾಗಲೇ ತಿಳಿಸಿರುವಂತಹ ಒಂದು ಮುಷ್ಟಿ ಅಕ್ಕಿ, ಒಂದು ಲವಂಗ, ಒಂದು ಅರಿಶಿಣದ ಕೊಂಬು ಇಷ್ಟನ್ನು ಸೇರಿಸಿ ಗಂಟು ಕಟ್ಟಿ ಅವರು ಮಲಗುವ ಮಂಚದ ಕೆಳಗೋ ಅಥವಾ ಹಾಸಿಗೆಯ ಕೆಳಗೋ ಅದನ್ನು ಇಡಬೇಕು. 3 ರಾತ್ರಿಗಳ ಕಾಲ ಅದನ್ನಿಟ್ಟು 4ನೇ ದಿನ ಬೆಳಿಗ್ಗೆ ಅದನ್ನು ತೆಗೆದುಕೊಂಡು ಹೋಗಿ ಯಾರೂ ಇಲ್ಲದೆ ಇರುವ ನಿರ್ಜನ ಪ್ರದೇಶದಲ್ಲಿ ಅದನ್ನು ಸುರಿದು ಬಿಟ್ಟು ಬನ್ನಿ. ನಿಮ್ಮ ಗಂಡ ಹೇಳಿದ ಹಾಗೆ ಕೇಳುವ ಹಾಗೆ ಮಹಾಕಾಳಿಯ ಅನುಗ್ರಹದಿಂದ ಆಗಿಯೇ ಆಗುತ್ತದೆ. ಒಂದು ವೇಳೆ ಈ ಸಮಸ್ಯೆಗೆ ಪರಿಹಾರ ಶಾಶ್ವತವಾಗಿ ಬೇಕು ಅನ್ನುವುದಾದರೆ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಒಂದು ಯಂತ್ರವನ್ನು ಮಂತ್ರಿಸಿಕೊಡುತ್ತಾರೆ. ಅದನ್ನು ಅವರು ಮನೆಯಲ್ಲಿ ಇರುವಾಗ ಅವರು ಮಲಗುವ ಜಾಗದಲ್ಲಿ ಇಟ್ಟುಬಿಡಿ. ಖಂಡಿತವಾಗಿಯೂ ಈ ಸಮಸ್ಯೆಯಿಂದ ಹೊರಗೆ ಬರುತ್ತಾರೆ. ಮಹಾಲಕ್ಷ್ಮಿ ರಾಜಯೋಗ ನಿಮ್ಮ ಮನೆಗೆ ಪ್ರಾಪ್ತವಾಗುತ್ತದೆ. ಮನೆಯ ಗಂಡಸು ಕೆಟ್ಟ ಚಟಗಳನ್ನು ಬಿಟ್ಟು, ಯಾವುದೇ ಕೆಟ್ಟ ಸ್ತ್ರೀಯರ ಸಹವಾಸಗಳು ಇದ್ದರೂ ಕೂಡ ಅದನ್ನು ಬಿಟ್ಟು ಮನೆಯಲ್ಲಿ ನಾಗರಿಕನಾಗಿ ಜವಾಬ್ದಾರಿಯುತನಾಗಿ ನಾಲ್ಕು ಜನರಿಗೆ ಸಮನಾಗಿ ಬದುಕುತ್ತಾರೆ. ನಿಮ್ಮ ಬದುಕಿನ ಯಾವುದೇ ಸಮಸ್ಯೆಗಳಿದ್ದರೂ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಉಚಿತವಾಗಿ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಿ.